ಕನಕಗಿರಿ ಪಟ್ಟಣದ ಸ್ಥಳೀಯ ಆರೋಗ್ಯ ಕೇಂದ್ರದಲ್ಲಿ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆಯವರ ಜನ್ಮದಿನವನ್ನು ಆಚರಿಸಲಾಯಿತು. ಕನಕಗಿರಿ ಪಟ್ಟಣದ ತಾಲೂಕು ಆರೋಗ್ಯ ಕೇಂದ್ರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆಯವರ ಜನ್ಮದಿನ ಪ್ರಯುಕ್ತವಾಗಿ ಕನಕಗಿರಿಯ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಾಲು ಹಣ್ಣು ವಿತರಣೆ ಮಾಡಿದರು. ಹಾಗೂ ಕನಕಗಿರಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ಗಂಗಾಧರ್ ಸ್ವಾಮಿಯವರು ರೋಗಿಗಳ ಆರೋಗ್ಯ ಮತ್ತು ಯೋಗಕ್ಷೇಮವನ್ನ ವಿಚಾರಿಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸತೀಶ್, ಸಿಬ್ಬಂದಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವೀರೇಶ್ ಸಮಗಂಡಿ, ವಕ್ತಾರರಾದ ಶರಣಬಸಪ್ಪ ಭತ್ತದ, ಸದಸ್ಯರಾದ ರಾಜಾಸಾಬ್ ನಂದಾಪುರ, ಬಾಬಣ್ಣ ಬಿಜ್ಜಳ, ಹೊನ್ನೂರ್ ಭಾಷಾ ಚಳ್ಳಮರದ, ನಗರ ಘಟಕ ಅಧ್ಯಕ್ಷರಾದ ರವಿ ಪಾಟೀಲ್, ನಾಗೇಶ್ ಬಡಿಗೇರ್, ಪಾಮಣ್ಣ ಅರಳಿಗನೂರ, ಚಂದ್ರೇಗೌಡ್ರು, ತಿಮ್ಮಣ್ಣ ಚಲುವಾದಿ, ಶಾಂತಪ್ಪ ಬಸರಿಗಿಡದ, ಹೊನ್ನೂರ್ ಸಾಬ್ ಉಪ್ಪು, ಹನುಮೇಶ್ ವಾಲೇಕರ್, ಕನಕ ಮ್ಯಾಗೇಡಿ, ಬಾಲರಾಜ್, ವೆಂಕಟೇಶ್ ಗೋಡಿನಾಳ್, ನಾಗರಾಜ್, ಹಿರಿಯರಾದ ಕೃಷ್ಣಪ್ಪ ಮತ್ತು ಬಡಿಗೇರ ಪರಸಪ್ಪ, ಗುಂಡೂರ ನಾಗಪ್ಪ ಕಾಳಿ ಇತರರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಅಂತ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಆ, ಕನಕಗಿರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು, ಹಾಲು, ಬ್ರೆಡ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಂದ್ರೆ ಹೈದರಾಬಾದ್ ಕರ್ನಾಟಕದ ಒಂದು ದೇವರಂತಾನೆ ಭಾವಿಸ್ತಾರೆ. ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಕೊಡುಗೆಯಾಗಿ ಕೊಟ್ಟರು. ಇವತ್ತು ಹೈದರಾಬಾದ್ ಕರ್ನಾಟಕಕ್ಕೆ ತ್ರೀ ಸೆವೆಂಟಿ ಜೆ ಅನ್ನ ಕೊಡುಗೆ ಕೊಟ್ಟಿರ್ತಕ್ಕಂಥ ಮಹಾನ್ ನಾಯಕ ಯಾರಿದ್ರೆ ಅದು ಮಲ್ಲಿಕಾರ್ಜುನ್ ಖರ್ಗೆ ಅನ್ನುವಂಥದ್ದು. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇಪ್ಪತ್ತೊಂದು ಜುಲೈ ಹತ್ತೊಂಬತ್ ನೂರ ನಲವತ್ತ ಎರಡರಲ್ಲಿ ಜನಿಸ್ತಾರೆ. ಇವರ ತಂದೆ ಸಾಬಣ್ಣ, ತಂದೆ ಮಾಪಣ್ಣ. ಇವರು ಅತ್ಯಂತ ಅಸ್ಪೃಶ್ಯ ಹಾಗೂ ಬಡತನ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಒಂದು ಕಾರ್ಮಿಕ ನಾಯಕನಾಗಿ ಹೊರಹೊಮ್ಮಿ ಇವತ್ತು ಅಲ್ಲಲ್ಲಿಂದ ಒಬ್ಬ ಬೂತ್ ಮಟ್ಟದ ನಾಯಕನಾಗಿ ಹಾಗೂ ಬ್ಲಾಕ್ ಮಟ್ಟದ ಅಧ್ಯಕ್ಷರಾಗಿ ಇವತ್ತು ಎ I C C ಅನ್ನುವಂಥ ರಾಷ್ಟ್ರ ಮಟ್ಟದ ನಾಯಕನಾಗಿ ಬೆಳೆದಿರ್ತಕ್ಕಂಥದ್ದು ಅತ್ಯಂತ ಹೆಮ್ಮೆಯ ವಿಷಯ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮಾಡಿರ್ತಕ್ಕಂಥ ಕೆಲಸಗಳು ಅತ್ಯಂತ ಮಹತ್ವವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿದ್ರೆ, ಗೃಹ ಮಂತ್ರಿ ಆದಂತ ಸಂದರ್ಭದಲ್ಲಿ ಸಾಕಾದಷ್ಟು ಪೊಲೀಸ್ ಇಲಾಖೆಯಲ್ಲಿ ಹುದ್ದೆಗಳನ್ನ, ಖಾಲಿರ್ತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾ- ಭರ್ತಿ ಮಾಡ್ತಾರೆ ಹಾಗೂ ಶಿಕ್ಷಕರನ್ನ ಭರ್ತಿ ಮಾಡ್ತಾರೆ. ಕಂದಾಯ ಇಲಾಖೆಯಲ್ಲಿ, ಶಿಕ್ಷಣ ಇಲಾಖೆಯಲ್ಲಿ, ಬೇರೆ ಬೇರೆ ಇಲಾಖೆಯಲ್ಲಿ ಕೂಡ ಸನ್ಮಾನ್ಯ ಖರ್ಗೆ ಸಾಹೇಬರು ಇವತ್ತು ಕೆಲಸ ಮಾಡ್ತಾರೆ. ಇವತ್ತು ಕೇಂದ್ರದಲ್ಲಿ ರೈಲ್ವೆ ಮಿನಿಸ್ಟರ್ ಆಗಿ ಈ ಭಾಗದಲ್ಲಿ ರೈಲ್ವೆ ಹಳೆಯನ್ನೇ ಕಾಣದಿರುವಂತ ಸಂದರ್ಭದಲ್ಲಿ ಇವತ್ತು ಗುಲ್ಬರ್ಗ ಅಂತ ಇದರಲ್ಲಿ ಒಂದು ರೈಲ್ವೆ ಹಳಿಗಳನ್ನ ಹಾಕೋದ್ರ ಮೂಲಕ ಇವತ್ತು ಈ ಭಾಗಕ್ಕೆ ರೈಲ್ವೆ ಸೇವೆಯನ್ನು ಒದಗಿಸಿರ್ತಕ್ಕಂಥದ್ದು ಒಂದು ದೊಡ್ಡ ಸೇವೆ ಆಗಿರ್ತಕ್ಕಂಥದ್ದು. ಹಾಗೂ ಪೊಲೀಸ್ ಅಕಾಡೆಮಿಗೆ ಅಕಾಡೆಮಿಯನ್ನ ಗುಲ್ಬರ್ಗದಲ್ಲಿ ಸ್ಥಾಪನೆ ಮಾಡಿದರೆ, ಇ ಎಸ್ I ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಿದರೆ, ಇವತ್ತು ಗುಲ್ಬರ್ಗದಲ್ಲಿ ಅಭಿವೃದ್ಧಿ ಅಂತ ಯಾರಾದ್ರೂ ಇದ್ರೆ ಅದು ಖರ್ಗೆ ಸಾಹೇಬರು ಅನ್ನುವಂಥ ಮಾತನ್ನ ನಾವೆಲ್ಲರೂ ಕೂಡ ಹೇಳ್ಬೇಕಾಗಿದೆ.
ಇವತ್ತು ಈ ಭಾಗದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ನಾವೆಲ್ಲರೂ ಕೂಡ ಫೋಟೋ ಇಟ್ಟು ಪೂಜೆ ಮಾಡುವಂತದ್ದು ಕೆಲಸ ಆಗ್ಬೇಕಾಗಿದೆ. ಯಾಕಂತಂದ್ರೆ ಇವತ್ತು ತ್ರೀ ಸೆವೆಂಟಿ ಜೆ ಅನ್ನುವಂಥದ್ದು ಈ ಭಾಗದ ವಿದ್ಯಾರ್ಥಿಗಳ ಬಡವರ ಬದುಕಿಗೆ ಆಸರಾಗಿರ್ತಕ್ಕಂಥ ಆ ಒಂದು ಕಾಯ್ದೆಯನ್ನ ಜಾರಿ ತರೋದ್ರ ಮೂಲಕ ನಮ್ಮೆಲ್ಲರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿದ್ದಾರೆ. ಇವತ್ತು ಅದರ ಮುಖಾಂತರ ಸಾಕಷ್ಟು ವಿದ್ಯಾರ್ಥಿಗಳು, ಇಲ್ಲಿನ ವಿದ್ಯಾರ್ಥಿಗಳು ಎಂ ಬಿ ಬಿ ಎಸ್ ಸೀಟನ್ನು ಪಡ್ಕೊಳ್ತಿದ್ದಾರೆ. ಇಲ್ಲಿಂದ ವಿದ್ಯಾರ್ಥಿಗಳು ನೌಕರಿಯಲ್ಲಿ ಜೀವನವನ್ನ ಸಾಗಿಸ್ತಿದ್ದಾರೆ. ಅಂತ ಒಂದು ನೌಕರಿಯನ್ನ, ಉದ್ಯೋಗವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಈ ಒಂದು ಹುಟ್ಟುಹಬ್ಬ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು. ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೀತಿರ್ತಕ್ಕಂಥದ್ದು ಮತ್ತು ಆ ಒಂದು ವಿಶೇಷವಾಗಿ ಇಲ್ಲಿರ್ತಕ್ಕಂಥ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ವಿತರಣೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಶೇಷವಾಗಿರ್ತಕ್ಕಂಥ ಬರ್ತಡೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನೆಲ್ಲ ಪಕ್ಷದ ಹಿರಿಯ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಎಲ್ಲ ಯುವಕರಿಗೆ, ಇಲ್ಲಂದ ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಡಾಕ್ಟರ್ ಸತೀಶ್ ಸರ್ ಅವರು ಕೂಡ ನಾವು ಈ ಒಂದು ಕಾರ್ಯಕ್ರಮ ಪರವಾಗಿ ನಮ್ಮೆಲ್ಲ ಸಿಬ್ಬಂದಿಗಳಿಗೆ ಹಾಗೂ ಸತೀಶ್ ಸರ್ಗೆ, ಎಲ್ಲರಿಗೆ, ಈ ಸಿಬ್ಬಂದಿಗಳಿಗೆ ನಮ್ಮ ಒಂದು ಬ್ಲಾಕ್ ಕಾಂಗ್ರೆಸ್ ಹಾಗೂ ನಗರ ಘಟಕದಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ತಿಳಿಸ್ತೀನಿ. ಕಾರ್ಯಕ್ರಮದ ಉದ್ದೇಶಿಸಿರ್ತಕ್ಕಂಥ ಗಂಗಾಧರ್ ತಾತವರು ಒಂದೆರಡು ಮಾತಾಡಬೇಕಂತ.
ನಗರ ಘಟಕದ ವತಿಯಿಂದ ಇವತ್ತಿನ ದಿನ ವಿಶೇಷವಾದ ದಿನ. ಇವತ್ತು ಎರಡು ಜಯಂತಿಗಳು ಇವತ್ತು ಕೂಡಿ ಬಂದಿವೆ. ಅಂದ್ರೆ ಇವತ್ತ ಹಡಪದ ಅಪ್ಪಣ್ಣ ಜಯಂತಿ ಕೂಡ, ಅದೇ ರೀತಿ ಇವತ್ತ ನಮ್ಮ ಕಲ್ಯಾಣ ಕರ್ನಾಟಕದ ಮಹಾನ್ ನಾಯಕ ತ್ರೀ ಸೆವೆಂಟಿ ಒನ್ ಜೆ ಪಿತಾಮಹ, ಇವತ್ತ ಈ ಭಾಗದ ಉದ್ಧಾರಕ ಅಂತಂದ್ರೆ ಹೇಳ್ಬೇಕಾಗತ್ತೆ. ಅಂತವರ ಹುಟ್ಟಹಬ್ಬವನ್ನು ಕೂಡ ನಾವೆಲ್ಲರೂ ಪಕ್ಷದ ವತಿಯಿಂದ ವಿನೂತನ ರೀತಿಯಲ್ಲಿ, ಅಂದ್ರೆ ಪ್ರತಿಯೊಬ್ಬ ಆಸ್ಪತ್ರೆಯಲ್ಲಿ ಬಂದು ನಾವು ರೋಗಿಗಳಿಗೆ ಆ, ಗುಣಮುಖವಾಗ್ಲಿ ಅಂತೇಳಿ ಹಾಲು ಹಣ್ಣು ಆ, ವಿತರಣೆ ಮಾಡುವುದರ ಮುಖಾಂತರ ಅವರಿಗೂ ಕೂಡ ನಾವು ಆ, ರೋ ಬಂದಂತ ಇಲ್ಲಿ ಏನು ರೋಗಿಗಳಿಗೂ ಕೂಡ ಶೀಘ್ರ ಗುಣಮುಖವಾಗ್ಲಿ ಅಂತ ಹೇಳಿ ಇವತ್ತ ನಾವು ಅವರನ್ನ ಬಯಸಿ ನಾವೆಲ್ಲ ಇವತ್ತ ಮಲ್ಲಿಕಾರ್ಜುನ ಖರ್ಗೆ ಅವರ ದಿನ ಹುಟ್ಟುಹಬ್ಬದನ್ನ ವಿಶೇಷ ರೀತಿಯಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು. ಆ ಹುಟ್ಟುಹಬ್ಬದ ಇವತ್ತ ದಿನದ ದಿನ ಸಂದರ್ಭದಂದು ಇವತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಹಾಗೂ ನಮ್ಮ ಇಲ್ಲಿರ್ತಕ್ಕಂಥ ಸಮಾಜದ ಎಲ್ಲ ನಮ್ಮ ಹಿರಿಯ ಮುಖಂಡರು ಕೂಡ ಇವತ್ತಿನ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿಯಲ್ಲಿ ಯಶಸ್ವಿನಿಗೊಳಿಸಿದ್ದಾರೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ಆಸ್ಪತ್ರೆಯ ಸಿಬ್ಬಂದಿಯರು ಕೂಡ ನಮ್ಮ ಡಾಕ್ಟರ್ ಸತೀಶ್ ಅವರ ಜೊತೆಗೆ ಎಲ್ಲ ರೀತಿಯ ಸಿಬ್ಬಂದಿಯವರು ಕೂಡ ನಮಗೆ ಸಹಕರಿಸಿ ರೋಗಿಗಳಿಗೆ ಹಾಲು ಹಣ್ಣು ವಿತರಣೆ ಕೊಡಲು ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಇವತ್ತು ಪಕ್ಷದ ವತಿಯಿಂದ ಮತ್ತು ಮಲ್ಲಿಕಾರ್ಜುನ್ ಖರ್ಗೆಯವರ ಪರವಾಗಿ ಅವರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ನಾವು ಖರ್ಗೆಯವರ ಜನ್ಮದಿನ ವಿಶೇಷವಾಗಿ ನಾವು ಪ್ರತಿ ವರ್ಷ ಆಚರಣೆ ಮಾಡಲೇಬೇಕು. ಯಾಕಂದ್ರೆ ಅವರು ಈ ಭಾಗದಲ್ಲಿರ್ತಕ್ಕಂಥ ನಿರುದ್ಯೋಗ ಸಮಸ್ಯೆಯನ್ನ ಹೋಗಲಾಡಿಸಲು, ಶಿಕ್ಷಣವನ್ನ ಶಿಕ್ಷಣದಲ್ಲಿ ಆದ್ಯತೆಯನ್ನ ಕೊಡಲು ಈ ತ್ರೀ ಸೆವೆಂಟಿ ಒನ್ ಜೆ ಅನ್ನ ಏನು ತಂದಿದ್ದಾರೆ, ಆ ತ್ರೀ ಸೆವೆಂಟಿ ಒನ್ ಜೆ ತಂದಾಗಲಿಂದ ಈ ಭಾಗ ಅಭಿವೃದ್ಧಿ ಹತ್ರ ಸಾಗ್ತಾ ಇದೆ. ಆದ್ದರಿಂದ ಅವರಿಗೆ ವಿಶೇಷವಾದ ಅಭಿನಂದನೆಗಳು ಸಲ್ಲಿಸ್ತಾ, ಇಂಥ ನಾಯಕರು ಮತ್ತೊಮ್ಮೆ ಹುಟ್ಟಿ ಹುಟ್ಟಿ ಬರಲ್ಲ. ಸಾ ನೂರಾರು ವರ್ಷ ಕಾಲ ಇವರು ಬಾಳ್ಬೇಕು. ಇವು ಕೇವಲ ಎಂಬತ್ತೆರಡು ವರ್ಷ ಮಾತ್ರವಲ್ಲ, ಅವರು ನೂರಾರು ವರ್ಷಗಳ ಬಾ ಕಾಲ ಬಾಳಿ ಈ ಭಾಗವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಹೊಂದಲಿ, ಅಭಿವೃದ್ಧಿ ಹೊಂದ ಅವರ ನೇತೃತ್ವದಲ್ಲಿ ಅಭಿವೃದ್ಧಿ ಹೊಂದಂತೆ ಮಾಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಖರ್ಗೆಜಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ದೇವರು ಅವರಿಗೆ ಆಯುರ್ ಆರೋಗ್ಯ ಭಾಗ್ಯ ಇನ್ನೂ ನೂರಾರು ವರ್ಷ ಕಾಲಿ ಅಂತೇಳಿ ಪಕ್ಷದ ವತಿಯಿಂದ ಎಲ್ಲರ ಪರವಾಗಿ ನಾನು ಅವರನ್ನ ದೇವರಲ್ಲಿ ಪ್ರಾರ್ಥಿಸ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.